ಹೊನ್ನಾವರ ತಾಲೂಕಿನಾದ್ಯಂತ ದೀಪಾವಳಿ ಹಬ್ಬದ ಅಮಾವಾಸ್ಯೆಯಂದು ವಾಹನ ಪೂಜೆ ಮತ್ತು ಅಂಗಡಿ ಪೂಜೆಯನ್ನ ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಇಡಗುಂಜಿಯಲ್ಲೂ ಸಾವಿರಾರು ಭಕ್ತರು ತಮ್ಮ ವಾಹನಗಳಿಗೆ ಪೂಜೆ ಮಾಡಿಸಿ ಭಕ್ತಿ ಸಮರ್ಪಿಸಿದರು.
ಹೌದು, ದೀಪಾವಳಿ ಹಬ್ಬದ ಅಮಾವಾಸ್ಯೆಯಂದು ವ್ಯಾಪಾರ ಸ್ಥಳ ಮತ್ತು ಮನೆಯಲ್ಲಿ ಶ್ರೀಲಕ್ಷ್ಮೀ ದೇವಿಯನ್ನ ಪೂಜಿಸುವ ಪರಿಪಾಠವಿದೆ. ತಾಲೂಕಿನ ಇಡಗುಂಜಿಯ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರು ತಮ್ಮ ವಾಹನಗಳನ್ನು ತಂದು ಪೂಜೆ ಮಾಡಿಸಿ ಪುನೀತರಾದರು. ವಾಹನ ಪೂಜೆಯಂದು ಮಾಲಕರು ಹಾಗೂ ಚಾಲಕರು ತಮ್ಮ ವಾಹನವನ್ನ ತೊಳೆದು, ಹೂವುಗಳಿಂದ ಶೃಂಗರಿಸಿ, ಕುಂಕುಮ ಅರಿಶಿಣವನ್ನ ಹಚ್ಚಿ, ಅದಕ್ಕೆ ಲಿಂಬೆಹಣ್ಣು ಅಥವಾ ಕುಂಬಳಕಾಯಿ ಒಡೆದು ಪೂಜೆ ಸಲ್ಲಿಸುವುದು ವಾಡಿಕೆ. ದೀಪಾವಳಿ ಅಮಾವಾಸ್ಯೆಯಂದು ಬಾಳೆಕಂದು, ಕಬ್ಬು, ಸೇವಂತಿ ಹಾಗೂ ಚೆಂಡು ಹೂಗಳಿಂದ ಅಲಂಕರಿಸಿದ ವಾಹನಗಳು ಮದುವಣಗಿತ್ತಿಯಂತೆ ತಾಲೂಕಿನ ರಸ್ತೆಯೆಲ್ಲೆಡೆ ಓಡಾಡುತ್ತಿರುವ ದೃಶ್ಯ ಸರ್ವೇ ಸಾಮಾನ್ಯವಾಗಿರುತ್ತದೆ. ಈ ದಿನ ಬೆಳಿಗ್ಗೆಯಿಂದ ಸಂಜೆಯ ತನಕ ಇಡಗುಂಜಿಯ ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ಭಕ್ತರು ತಮ್ಮ ವಾಹನಗಳಾದ bike, car, auto rickshaw, tipper, tempo, ಜೆಸಿಬಿಗಳನ್ನು ತಂದು ಪೂಜೆ ಮಾಡಿಸಿದರು. ಹಿಂದೂ ಸಂಸ್ಕೃತಿಯ ಪ್ರಕಾರ ಯಂತ್ರಗಳಿಗೂ ದೈವಿಕ ಶಕ್ತಿ ಇರುತ್ತದೆ. ಹೀಗಾಗಿ ಪೂಜಿಸುವುದರಿಂದ ವಾಹನಗಳಿಗೆ ದೀರ್ಘ ಬಾಳಿಕೆ ಪ್ರಾಪ್ತಿ ಆಗುವುದರೊಂದಿಗೆ ಅಪಘಾತ ತಪ್ಪಿಸಬಹುದಾಗಿದೆ ಎಂಬುದು ನಂಬಿಕೆಯಾಗಿದೆ. Canara plus news, Honnavar.